ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ Naina dena ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ವಿಕ್ರಮ್ ಮತ್ತು ವಿಶ್ವ ಒಂದೇ ಹತ್ರ ಬಂದಿರ್ತಾರೆ. ನೋಡೋಣ ಹೇಗೆ ಎಂಗೇಜ್ಮೆಂಟ್ ಮಾಡ್ಕೊಂಬಿಟ್ನಿ ಅಂತ, ಹೊಟ್ಟೆ ಉರಿತಾ ಇದೆ ಅಲ್ಲ ನಿನಗೆ ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಆದರೆ ವಿಕ್ರಮ್ ಏನು ಮಾತಾಡ್ತಾನೆ, ಸುಮ್ಮನೆ ಆಗಿಬಿಟ್ಟಿರ್ತಾನೆ. ಓ ಅದಕ್ಕೆಲ್ಲ ಹಣೆ ಬರಬೇಕು, ನನ್ನಂಥ ಜಾಬ್ ಇರೋ ಹುಡುಗರಿಗೆ ಆಗಬೇಕು. ಯಾಕೆ ಹೇಳು, ಲೈಫ್ ಸೆಟ್ಲ್ ಮಾಡ್ಕೋಬೇಕಂದ್ರೆ ನಮ್ಮಂಥ ಹುಡುಗರು ನೋಡ್ತಾರೆ, ಲವ್ ಮಾಡಬೇಕಂದ್ರೆ ನಿಮ್ಮಂಥ ಹುಡುಗರು ನೋಡ್ತಾರೆ, ಈಗಿನ ಕಾಲನೇ ಹಂಗಿರೋದು ಅಂತ ಹೇಳ್ತಾ ಇರ್ತಾನೆ. ಆದರೆ ವಿಕ್ರಮ್ ಸುಮ್ಮನೆ ಇದ್ಬಿಡ್ತಾನೆ, ಏನು ಹ್ಞೂ ಅನ್ನಲ್ಲ, ಏನು ಅಂತಾನೆ ಇರಲ್ಲ, ಸುಮ್ಮನೆ ಇರ್ತಾನೆ. ಇಲ್ಲಿ ವೇದನ್ಗಂತ ಊಟ ಮಾಡೋಕ್ಕೆ ಅಂತ ಅವ್ರ ತಮ್ಮ ಮತ್ತು ಅವ್ರ ಅಮ್ಮ ಅವ್ರ ಪಪ್ಪ ಎಲ್ಲರೂ ಕಾಯ್ತಾ ಇರ್ತಾರೆ, ಊಟಕ್ಕೆ ಬಾಕ ಅಂತ ಇರ್ತಾರೆ. ಆದರೆ ವೇದ ಯಾಕೋ ನಿನ್ಗೆ ಹೊಟ್ಟೆ ಹಸ್ವಾದರೆ ನೀವು ಊಟ ಮಾಡ್ಬೋದಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿ ವಿಶ್ವ ಅವ್ರ ತಂಗಿ ಬಂದುಬಿಟ್ಟು ಅವ್ರ ಫ್ರೆಂಡು ಇರ್ತಾರೆ. ಅವರು ಬಂದ್ಬಿಟ್ಟು ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿರ್ತಾಳೆ ಅವ್ರ ಫ್ರೆಂಡು. ಯಾಕೆ ಸೂಸೈಡ್ ಮಾಡ್ಕೋತಾ ಇದೀಯ ನೀನು ಅಂತ ಅವ್ರ ತಂಗಿ ಫ್ರೆಂಡ್ಗೆ ಕೇಳ್ತಾ ಇರಬೇಕಾದ್ರೆ ಅವಳು ಹೇಳ್ತಾಳೆ, ಇಲ್ಲ ಕಣೆ ನನಗೆ ಬೇಜಾರಾಗಿದೆ ಅಂತ. ಯಾಕೆ ಏನಾಯಿತು ಹೇಳೆ ಅಂತ ಹೇಳ್ತಾ ಇರ್ತಾಳೆ. ನಾನು ಪ್ರೆಗ್ನೆಂಟ್ ಕಣೆ. ಏನು ಯಾ ಯಾರು ನಿನಗೆ ಈ ಥರ ಮಾಡಿದ್ದು, ಹುಡುಗ ಮೋಸ ಮಾಡಿಬಿಟ್ನಾ ಹೇಳೆ, ನಮ್ಮ ಅಣ್ಣ ಪೊಲೀಸ್ ಇದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ನೀನು ಏನು ಅಂದ್ಕೊಳ್ಳಲ್ಲ ಅಂತ ಹೇಳಿ ಅಂದರೆ ಇದನ್ನು ಮಾಡ್ತೀನಿ ಅಂತ ಹೇಳಿದಾಗ, ಇಲ್ಲ ಕಣೆ ಹೇಳು ಯಾರು ಅಂತ ಅಂದಾಗ, ನಿಮ್ಮ ಅಣ್ಣನ ಕಣೆ ಅಂತ. ಏನು ನಮ್ಮ ಅಣ್ಣನ, ಥೂ ಈ ಥರ ಮಾಡಿಬಿಟ್ನ ಅಣ್ಣ ಅಂತ ಅವಳಿಗೆ ಬೇಜಾರಾಗ್ತಾ ಇರುತ್ತೆ. ನೀ ಸೂಸೈಡ್ ಏನು ಮಾಡ್ಕೊಳಕ್ಕೆ ಹೋಗಬೇಡ, ನಿಮ್ಮಿಬ್ಬರು ಮದುವೆ ಮಾಡಿಸಿ ಸಂಸಾರ ಮಾಡಿಸೋದು ನನ್ನ ಜವಾಬ್ದಾರಿ ಅಂತಾಳೆ ಅವ್ರ ತಂಗಿ. ಮತ್ತು ಮತ್ತು ಸೌಂದರ್ಯ ಮತ್ತು ಅವರ ವೇದ ಅವರು ಮಾತಾಡ್ಕೊತ ಕೂತ್ಕೊಂಡಿರ್ತಾರೆ. ಏನು ಅಕ್ಕ ಇವರೆಲ್ಲ ಈ ಥರ ಸಣ್ಣ ಮಗು ಥರ ನೋಡ್ಕೊಳ್ತಾ ಇರ್ತಾರೆ, ಅವ್ರ ಮಗ ಸತ್ತೋದ್ಮೇಲೆ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಆದರೆ ಬರೋ ಅಳಿಯ ಚೆನ್ನಾಗಿ ನೋಡ್ಕೋಬೇಕಲ್ಲ ಅಂತ ಹೇಳ್ತಾ ಇರ್ತಾನೆ ಹೇಳ್ತಾ ಇರ್ತಾಳೆ ವೇದ. ಆದರೆ ಸೌಂದರ್ಯ ಹೇಳ್ತಾರೆ, ಇಲ್ಲ ವಿಶ್ವನೂ ತುಂಬ ಒಳ್ಳೆಯವನು, ನಿನ್ನೂ ಚೆನ್ನಾಗಿ ನೋಡ್ಕೊಳ್ತಾನೆ, ಅಮ್ಮನೂ ಚೆನ್ನಾಗಿ ನೋಡ್ಕೊಳ್ತಾನೆ, ನೀನು ವರಿ ಮಾಡ್ಕೊಳ್ಬೇಡ. ಮತ್ತು ವಿಕ್ರಮ್ ಜೊತೆಗೆ ಮಾತಾಡೋಕೆ ಹೋಗಿದ್ದೆಯಲ್ಲ ಏನಾಯಿತು ಅಂತ ಕೇಳಿ, ಇಲ್ಲ ವಿಕ್ರಮ್ ಅವರು ಪ್ರೀತಿಸೋ ಹುಡುಗಿಗೆ ಪ್ರಪೋಸ್ ಮಾಡ್ತಾನಂತಕ್ಕ ಇವತ್ತು ಅಂತ ಹೇಳ್ತಾ ಇರ್ತಾರೆ. ನಾವು ಒಂದೇ ದಿನ ಅವನು ಹುಡುಗಿಗೆ ಒಂದಿನ ಪ್ರಪೋಸ್ ಮಾಡಿದ್ದು, ನಾವು ಎಂಗೇಜ್ಮೆಂಟ್ ಆಗಿದ್ದು ಒಂದೇ ದಿನ ಅಕ್ಕ. ಅವನು ಹ್ಞೂ ಅಂದಿದ್ದಕ್ಕೆ ತಾನೇ ನಾನು ಮದುವೆಗೆ ಒಪ್ಸಿದ್ದಕ್ಕೆ ನಾನು ಎಂಗೇಜ್ಮೆಂಟ್ ಮಾಡಿಸ್ಕೊಳಕ್ಕೆ ಒಪ್ಕೊಂಡಿದ್ದು ಅಂತ ವಿಕ್ರಮ್ ಅಂತ ಹೇಳ್ತಾ ಇರ್ತಾಳೆ. ಆದರೆ ದೇವಕಿ ಬೈದ ಬೈತಾ ಇರೋದು ಅವಳ ಮನಸ್ಸಿಗೆ ತುಂಬಾ ನೋವಾಗ್ತಾ ಇರುತ್ತೆ. ನಾವು ಹೋದ ಕಡೆ ಎಲ್ಲ ಕೆಟ್ಟದಾಗುತ್ತೆ, ಮಲ್ಕೊಂಡಲ್ಲೇ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟು ಸತ್ತು ಹೋಗ್ತಾನೆ ಅವನು, ನೀನು ತಿಥಿ ಅಂತ ಬರ್ಸ್ಬಿಡು ಲಗ್ನ ಕಾರ್ಡಲ್ಲಿ ಅಂತ ಹೇಳ್ತಾ ಇರ್ತಾರೆ. ಅವ್ರ ಮ ದೇವಕಿ ಮಾತುಗಳಿಂದ ತುಂಬಾ ನೋವಾಗುತ್ತೆ. ಆವಾಗ ತುಂಬಾ ಬೇಜಾರು ಮಾಡಿಕೊಂಡು ಸೌಂದರ್ಯ ಹತ್ರ ಮಲ್ಕೊಂಡ್ಬಿಟ್ಟು ಅಳ್ ಹತ್ಕೊತಾ ಇರ್ತಾಳೆ. ಆದರೆ ಈ ಈ ಕಡೆ ವಿಕ್ರಮನ ಹತ್ರ ಬಂದ್ಬಿಟ್ಟು ವಿಶ್ವರ್ ತಂಗಿ ಅಣ್ಣ ನಮ್ಮ ಅಣ್ಣ ಒಬ್ಳಿಗೆ ಮೋಸ ಮಾಡಿಬಿಟ್ಟಿದ್ದಾನೆ, ನೀ ವೇದ ಅಕ್ಕನ ಮೋಸ ಹೋಗೋಕ್ಕೆ ಬಿಡಬೇಡಣ ಪ್ಲೀಸ್ ಅಣ್ಣ ಅಂತ ಕೇಳ್ಕೊಳ್ತಾ ಇರ್ತಾ ಇದೆ. ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.